Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಪೌಡ್ರ್ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ನೋಡಿ, ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ತಂದಿದೆ. ಇವಾಗ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ಅಂದರೆ ತೊಳ್ಕೊಂಡು, ಹೀಗೆ ಒಂದು ಹುರಿ ಮೇಲೆ ನೀರು ಇಳಿಯೋದಕ್ಕೆ ಅಂತ ಬಿಡಬೇಕು. ಈ ವಿಡಿಯೋದಲ್ಲಿ ನುಗ್ಗೆ ಸೊಪ್ಪನ್ನು ಹೇಗೆ ಡ್ರೈ ಮಾಡ್ಕೋಬೇಕು, ಅಂದರೆ ಒಣಗಿಸ್ಕೋಬೇಕು ಅಂತ ಅಷ್ಟೇ ಮಾಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಪೌಡ್ರ್ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತೀವಿ. ಅಂದರೆ ಇದು ಶುಗರ್ ಇದ್ದವರಿಗೆಲ್ಲ ಇದಾಗುತ್ತೆ. ನುಗ್ಗೆ ಸೊಪ್ಪಿನ ಇದರಿಂದ ತುಂಬಾ ಉಪಯೋಗ ಇದೆ. ಅದಕ್ಕೆ ನಮ್ಮ ಅಜ್ಜ ಅವರು ಹೊಲದಲ್ಲಿ ನುಗ್ಗೆ ಸೊಪ್ಪು ಬಿಟ್ಟಿದ್ದೆ, ಅದಕ್ಕೆ ನುಗ್ಗೆ ಸೊಪ್ಪನ್ನು ತಂದುಕೊಟ್ಟಿದ್ದಾರೆ ಪೌಡ್ರ್ ಮಾಡಿಕೊಡಿ ಅಂತ. ಇವಾಗ ನಾವು ಪೌಡ್ರ್ ಮಾಡ್ಕೋಕ್ಕೆ ತಯಾರಿ ಮಾಡ್ಕೊತ ಇದ್ದೀವಿ. ನೋಡಿ, ಹೀಗೆ ಒಂದು ಒಳಗಡೆ ಒಂದು ಹುರಿಯನ್ನು ಕಟ್ಕೊಂಡು ಹೀಗೆ ಒಣ ಹಾಕ್ಕೊಳ್ಳಿ. ಅಂದರೆ ಅವುಗೆಲ್ಲ ನೀರು ಇಳಿಬೇಕಲ್ವ, ಅದಕ್ಕೆ. ಶುಗರ್ಗೆ ತುಂಬಾ ಒಳ್ಳೆಯದಿದು. ನೋಡಿ, ಬಟ್ಟೆ ಒಣ ಹಾಕೋದಂಗೆ ಹಾಕಿದೆ ಇದನ್ನು. ಇವಾಗ ಇದೆಲ್ಲ ನೀರು ಇಳಿಬೇಕು. ನೋಡಿ, ಇವಾಗ ಒಣಗಿದಾವೆ. ಫ್ಯಾನ್ನ ಹಚ್ಚಿ ನೀರು ಇಳೋದಕ್ಕೆ ಅಂತ ಕೈ ಬಿಟ್ಟಿದ್ವಿ. ಫ್ಯಾನ್ ಹಚ್ಚಿದ್ದೀವಿ.
ನೋಡಿ, ಇವಾಗ ಅವನ್ನೆಲ್ಲ ತೆಗೆದುಕೊಂಡು ಒಂದು ಬಟ್ಟೆ ಮೇಲೆ ಹಾಕಿ ಸೊಪ್ಪು ಸೋಸೋಗತಿ ಸೋಸಬೇಕು ನುಗ್ಗೆ ಸೊಪ್ಪನ್ನು. ನೋಡಿ ಎಷ್ಟು ಡ್ರೈ ಆಗಿವೆ ಅಂತ. ಅಂದರೆ ಇವಾಗ ನೀರಷ್ಟೇ ಇಳಿದಿವೆ, ಚೆನ್ನಾಗಿ ಒಣಗಬೇಕು ಇವಿನ್ನು. ಇವಾಗ ನೀರು ಇಳಿದಿದ್ದಾವೆ ಅಲ್ವಾ, ಅದಕ್ಕೆ ಇವಾಗ ಸೊಪ್ಪನ್ನು ಸೋಸ್ಕೋಬೇಕು. ಈ ಥರ ಎಲೆ ಇದ್ದಿದ್ದೆಲ್ಲ ತೆಗಿಬೇಕು, ಅಂದರೆ ಒಣಗಿದ ಎಲೆ, ಅದರಲ್ಲಿ ಸ್ವಲ್ಪ ಕೀಟಾಣುಗಳು ಇರ್ತಾವಲ್ಲ, ಅದನ್ನು ನೋಡಬೇಕು. ನೋಡಿ ಇವಾಗ ಸೋಸ್ಕೊತಾ ಇದ್ದೀವಿ. ನೋಡಿ ಇವಾಗ ಸೋಸಿದ ಎಲೆಗಳು. ಕರಿಬೇವನ್ನು ಸೋಸಿದ್ದೀವಿ. ನೋಡಿ ಇವಾಗ ಸೋಸ್ಕೊಂಡು ಎಲೆಗಳನ್ನು ಒಂದು ಟೇಬಲ್ ಮೇಲೆ ಒಳಗಡೆನೆ ಒಣ ಹಾಕಿದ್ದೀವಿ. ಒಳಗಡೆನೆ ಒಣಗಿಸ್ಕೋಬೇಕು. ಆಮೇಲೆ 8 ಗಂಟೆಲಿಂದ 10 ಗಂಟೆವರೆಗೂ ಎಳೆ ಬಿಸಿಲಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಒಣಗಿಸ್ಕೊಂಡು ಡ್ರೈ ಮಾಡ್ಕೋಬೇಕು. ಪೌಡರ್ ಮಾಡೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್. ಪೌಡರ್ ಮಾಡೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಬಾಯ್ ಬಾಯ್.